ಓಯ್ ನಮಸ್ಕಾರ, ಆರಾಮಿದ್ದೀರಿ? ಏನು ಕಣ್ಣಿ ಯಾಕೆ ಕಾಣ್ಲಲ್ಲ? ಸುಮಾರು ದಿನ ಆದ್ ಮಾರ್ರ ನಾನು ಬರ್ದೆ, ನಿಮ್ಮೆಲ್ಲ ಸ್ವಲ್ಪ ಸೈಡಿಗೆ ಹೋಗ್ಬಿಟ್ಟಿದ್ದೀರಲ್ಲ. ಹೌದು, ಇವತ್ತು ಮತ್ತೆ ಬಂದೀನಿ. ಇವತ್ತು ನಮ್ಮೂರು ನೋನಿ ಗೊತ್ತಿಲ್ಲ ನಿಮಗೆ? ಓ, ನೀವು ಆ ಕಡೆ ಇರಲ್ಲ, ನಿಮಗೆ ಗೊತ್ತಿಲ್ಲ. ನೋನಿ ಅಂದರೆ ಎಂತ ಎಲ್ಲ ಕಣ್ರಿ, ದೀಪಾವಳಿ ಟೈಮಲ್ಲಿ ನಮ್ಮೂರಲ್ಲಿರೋ ಎಲ್ಲ ಗ್ರಾಮ ದೇವರುಗಳದ್ದು ಪೂಜೆ ಮಾಡ್ತೀವಿ, ಅದನ್ನು ನಾವು ನೋನಿ ಅಂತೀವಿ. ಗ್ರಾಮ ದೇವ್ರು ಎಲ್ಲೆಲ್ಲಿ ಇರ್ತಾವೆ ಗೊತ್ತಾ ನಿಮಗೆ? ಹೊಳೆ ದಾಟಿ ಆಚೆ ಕಡೆ, ಈಚೆ ಕಡೆ ಗುಡ್ಡ ದಾಟಿ ಆಚೆ ಗುಡ್ಡದೊಳಗಡೆ ಕಾಡೊಳಗಡೆ ಇರ್ತವೆ. ಅಲ್ಲಿ ಪೂಜೆ ಮಾಡ್ಕೊಬರೋಕ್ಕೆ ನಮ್ಮೂರಿನ ಎಲ್ಲರೂ ನಾವು ಹೋಗ್ತೀವಿ. ನಿಮಗೂ ಕೂಡ ಇವತ್ತು ಇದೇ ಒಂದು ಜಾಗವನ್ನು ತೋರಿಸ್ತೀನಿ. ಮಲೆನಾಡಿನ ಸಂಸ್ಕೃತಿಯನ್ನು, ಮಲೆನಾಡಲ್ಲಿ ನಡೆಯುವ ನೋನಿಯ ಸಂಸ್ಕೃತಿಯನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಊರು, ನಮ್ಮ ಜಾಗ, ನಮ್ಮ ವೆದರು, ನಮ್ಮ ಗುಡ್ಡ ಬೆಟ್ಟ ಕಾಡುಗಳು, ನೀರು ಹರಿಯೋ ಹೊಳೆಗಳು, ಬಾವಿಗಳು, ಕೆರೆಗಳು, ತೋಟ, ಶುಂಠಿಗದ್ದೆ, ನಿಮಗೆ ಇನ್ನೂ ಏನೇನು ಬೇಕು ಈ ವಿಡಿಯೋದಲ್ಲಿ ಎಲ್ಲದೂ ಕೂಡ ಕಾಣುತ್ತೆ. ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮ್ಮ ಊರಿನ ಸಂಸ್ಕೃತಿಯನ್ನು, ನಮ್ಮ ಊರಿನ ಸಂಸ್ಕೃತಿ ಅನ್ನೋದಲ್ಲ, ಇಡೀ ಮಲೆನಾಡಿನ ಸಂಸ್ಕೃತಿಯನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ನಂದು. ಎಲ್ರಿಗೂ ಗುಡ್ ಮಾರ್ನಿಂಗ್ ಆ್ಯಂಡ್ ಚಲೋ. ಈ ಒಂದು ನೋನಿ ಏನಿದೆಯಲ್ಲ, ಇದು ಶುರುವಾಗೋದು ಇದೇ ಈಶ್ವರ ದೇವಸ್ಥಾನದಿಂದ. ಈ ಒಂದು ಈಶ್ವರ ದೇವಸ್ಥಾನ ನಮ್ಮನೆ ಬೌಂಡ್ರಿಲಿ ಇರೋದ್ರಿಂದ ನಾನು ನಿನ್ನೆ ಆದಷ್ಟು ಕಳೆ ಹೊಡೆದೆ. ಬಟ್ ನಾನು ಬೇರೆ ಬೇರೆ ಕೆಲಸ ಮಾಡೋ ಮಧ್ಯದಲ್ಲಿ ಈ ಒಂದು ಕೆಲಸನ ಕಂಪ್ಲೀಟಾಗಿ ಮುಗಿಸೋಕೆ ಹಾಗೇ ಇರಲಿಲ್ಲ. ಹಾಗಾಗಿ ಈಗ ನಾನು ಈ ಒಂದು ಕೆಲಸನ ಮುಗಿಸೋಕೆ ಅಂತೇಳಿ 7 ಗಂಟೆಗೆ ಇಲ್ಲಿಗೆ ಬಂದಿದ್ದೀನಿ. ಈಗ ನಾವು ಕಳೆ ಹೊಡೆಯೋಣ, ಸಣ್ಣದಾಗಿ ಒಂದು ಟೈಮ್ ಲ್ಯಾಪ್ಸ್ ಬರುತ್ತೆ, ನೋಡ್ಕೊಂಡು ಬನ್ನಿ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness.
Time ಈಗ 8 ಗಂಟೆ ಆಗಿದೆ. ಈಗ ನಾನು ದೇವಸ್ಥಾನ ಸುತ್ತಾನು ಕಳೆ ಹೊಡೆದು ಮುಗಿಸಿದ್ದೀನಿ. ಹೇಗಾಗಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಜಸ್ಟ್ ಇಷ್ಟು ಹೊಡೆಯೋದಕ್ಕೆ 1 ಗಂಟೆ ಆಯಿತು. ತುಂಬ ಕಷ್ಟ ಇದೆ, ಯಾಕಂದರೆ ಮಳೆ ಬಂದು ಸ್ವಲ್ಪ, ಮಳೆ ಅನ್ನೋಕ್ಕಿಂತ ಇಬ್ಬನಿ ಬಿದ್ದು ನೆಲ ಸ್ವಲ್ಪ ಥಂಡಿಯಾಗಿದೆ, ಹಾಗಾಗಿ ಕಳೆ ಹಾರಲ್ಲ. ಸದ್ಯಕ್ಕೆ ಇಷ್ಟನ್ನು ನಾನು ಕಳೆ ಹೊಡೆದಿದ್ದೀನಿ. ಇದನ್ನು ಗುಡಿಸಿದ್ರೆ ಕಣ ಕ್ಲೀನ್ ಮಾಡ್ತೀವಲ್ಲ, ಅಷ್ಟು ಕ್ಲೀನ್ ಆಗುತ್ತೆ. ಇದಿಷ್ಟು ಪುಡಿ ಬಿದ್ದುಬಿಟ್ಟಿದೆ. ಹೋಯ್, ಕೊರೋನಾ ಟೈಮಲ್ಲಿ ಡಾಕ್ಟ್ರು PPE kit ಹಾಕೊಂಡು ಇಷ್ಟು ಇರಲ್ಲ, PPE kit ಇಷ್ಟು ಸೆಕ್ಯೂರಿಟಿ ಇರಲಿಲ್ಲ.
ನೋಡು, ಮುಯಿಗೆ ಒಂದು ಟೂರ್ ಡುಗ್ಳು ಹಾಕ್ತಾನೆ ನೋಡು.
PPE kit ಇಷ್ಟು ಸೆಕ್ಯೂರಿಟಿ ಇರಲಿಲ್ಲ, ಅಷ್ಟು ಸೆಕ್ಯೂರಿಟಿ ಮೇಂಟೈನು.
ಹ್ಞೂ, ನಮ್ದು ಹೊಡೀರಿ. ಏಯ್ ತೆಗಿಬೇಡ.
ಫುಲ್ ಕ್ಲೀನಿಂಗ್ ನಡೀತಾ ಇದೆ ಈಗ. ಹೋಯ್ ಆತಾ ಪೂರ್ತಿ ಪೂರ್ತಿ ಆತಾ ಒಳಗೆ ತೊಳೆದು. ಮನೇಲಿ ತಿಂಡಿ ತಿನ್ಕೊಂಡು ನಾನೀಗ ಅರ್ಜೆಂಟಲ್ಲಿ ಗರ್ತಿಕೆರೆ ಬಂದೆ. ನೀವು ನೋಡ್ತಾ ಇರ್ಬೋದು, ಈ ಒಂದಿಷ್ಟು ಐಟಮ್ಗಳನ್ನು ನಾನೀಗ ತಗೊಂಡೋಗ್ಬೇಕು. ಬಟ್ಟೆ ಚೇಂಜ್ ಮಾಡೋಕ್ಕೂ ಟೈಮ್ ಇಲ್ಲ, ಹಾಗೆ ನಾನು ವೀಡಿಯೋ ಕೂಡ ಇನ್ಸ್ಟಾಗ್ರಾಮಿಗೆ ಬಿಡಬೇಕಿತ್ತು. ಹಾಗಾಗಿ ಅದು ಇದು ಎಲ್ಲ ಕೆಲಸನೂ ಮುಗಿಯುತ್ತೆ ಅಂತೇಳಿ ಗರ್ತಿಕೆರೆ ಕಡೆ ಬಂದಿದೆ. ಟೈಮು 1 ಗಂಟೆ ಆಗಿದೆ. ನೀವು ನೋಡ್ತಾ ಇರ್ಬೋದು, ಲೆಕ್ಕಪತ್ರಗಳನ್ನೆಲ್ಲ ಹಿಡ್ಕೊ ಓಡಾಡ್ತಿದ್ದೀನಿ. ಪೂಜೆ ಐಟಮ್ಸ್ಗಳನ್ನ ತರಕ್ಕೆ ಹೋಗಿ ಒಂದ್ಸಲ ರಿಟರ್ನು, ಮತ್ತೊಂದು ಸಲ ಬೇರೆ, ಮತ್ತೊಂದು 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 ಅಂತ ಹೇಳಿ ಮೂರು ಮೂರು ಸಲ ಗರ್ತಿಕೆರೆ ಹೋಗಿ ಬಂದು ಸುಸ್ತಾಗಿ ಮನೆ ಕಡೆ ಬಂದೆ. ಈಗ ಊಟ ಮಾಡಿ ಮತ್ತೆ ಪೂಜೆ ಮಾಡೋರ ಜೊತೆಗೆ ನಾವು ಕೂಡ ಹೋಗೋಣ. ನಾನೀಗ ಸ್ನಾನ ಮಾಡಿ ಊಟ ಮಾಡಿ ದೇವಸ್ಥಾನದ ಹತ್ರ ಬಂದೆ. ನೀವು ನೋಡ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಪೂಜೆ ಕೂಡ ಆಗಿದೆ. ಹಾಗೆ ದೇವಸ್ಥಾನದ ಒಳಗೆ ಹೋದರೆ ಇಲ್ಲಿರೋದು ಶಿವನ ವಿಗ್ರಹ. ಪೂಜೆ ಎಲ್ಲ ಆಗಿದೆ, ನೀವು ನೋಡ್ತಾ ಇರ್ಬೋದು, ಎಡೆ ಎಲ್ಲ ಆಗಿದೆ. ಒಂದೇನು ಗೊತ್ತಾ, ನಾನು ಊಟ ಮಾಡೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಎಲ್ಲರೂ ಆಗ್ಲೇ ಹೋಗ್ಬಿಟ್ಟಿದ್ದಾರೆ ಪೂಜೆ ಮಾಡೋದಕ್ಕೆ. ನಾನು ಹಿಂದೆ ಹಿಂದೆನೇ ಹೋಗ್ತೀನಿ. ನಂಗೆ ಗರ್ನಲ್ ಪ್ಯಾಕೆಟ್ ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾ ಪಟಾಕಿ ಹೊಡ್ಕೊಂತ ಹೋಗೋದು. ಎಮೋಷ್ನಲ್ ಡ್ಯಾಮೇಜ್ ಅಂದರೆ ಇದೆ ಅಲ್ವಾ? ನೀವು ಕೇಳಿಸ್ಕೊಂತಿರ್ಬೋದು ಯಾವ ಥರ ಎಂಜಾಯ್ ಮಾಡ್ತಾ ಹೋಗ್ತಾರೆ ಅಂತೇಳಿ ಎಲ್ಲರೂ ಕೂಕ್ಕಂತ ಹೋಗ್ತಿದ್ದಾರೆ. ಅಲ್ಲಿರೋದು ದೇವಸ್ಥಾನ. ಹಾಗೆ ಹಿಂದ್ಗಡೆ ಒಂದು ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿರೋ ಗುಡ್ಡ, ಅಲ್ಲೇನು ಗುಡ್ಡ ಇದೆಯಲ್ಲ, ಆ ಗುಡ್ಡದ ಸಾಲದಲ್ಲಿ ಇರೋದು ಎಲ್ಲ ದೇವರ ಬನಗಳು. ಆ ಬನಗಳಿಗೆ ನಾನೀಗ ಹೊರಡ್ತಾ ಇದ್ದೀನಿ. ದಾರಿ ಈ ರೀತಿ ಇದೆ. ಇದು ನಮ್ಮ ದೊಡ್ಡಪ್ಪರ ಗದ್ದೆ. ನಾವೀಗ ನಮ್ಮೂರಿನ ಹೊಳೆ ಹತ್ರ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಹೊಳೆ. ಇದನ್ನ ನಾವು ಶರ್ಮಾ ನದಿ ಅಂತ ಕರಿತೀವಿ. ತಲಾಂತರಗಳಿಂದ ಶರ್ಮಾ ನದಿ ಅಂತಾನೆ ಬಂದಿದೆ. ನಾವೇನಾದರೂ ಒಂದಗಳು ಅನ್ನ ತಿಂತಾ ಇದ್ದೀವಿ ಅಂದರೆ ಅದು ಈ ಹೊಳೆಯ ಋಣದಿಂದನೇ. ನೀವು ಸುಮ್ಮನೆ ಒಂದ್ಸಲ ಯೋಚನೆ ಮಾಡಿ, ಒಂದು ಜನಾಂಗ, ಒಂದು ಮನೆತನ, ಒಂದು ಕುಟುಂಬ ಅಥವಾ ಒಂದು ಸಮಾಜ ಒಂದು ಜಾಗದಲ್ಲಿ ಬಂದು ನೆಲೆಸೋದಕ್ಕೆ ಮೇಯ್ನಾಗಿ ಬೇಕಿರೋದು ನೀರು. ಇದು ನಮ್ಮ ಊರಿನ ಶರ್ಮಾ ನದಿ. ನಮ್ಮ ತೋಟ, ನಮ್ಮ ಗದ್ದೆ, ನಮ್ದು ಏನೇನು ಜಾಗ ಇದೆಯೋ ಎಲ್ಲ ಇದ್ರ ದಡದಲ್ಲೇ ಇರೋದು. ಈಗಷ್ಟೇ ನಾನು ಹೊಳೆ ಹತ್ರ ಇದ್ದೆ. ಹೊಳೆ ಇನ್ನೇನು ದಾಟಿ ಗದ್ದೆಗೆ ದಾಟಿದ್ದೆ ಅಷ್ಟೇ. ಅಷ್ಟೊತ್ತಿಗೆ ಕರೆಕ್ಟಾಗಿ ಫೋನ್ ಬಂತು, ದೇವಸ್ಥಾನದಲ್ಲೇ ಜಾಗಟೆ ಬಿಟ್ಟು ಬಂದಿದ್ದಾರೆ ಅಂತ ಹೇಳಿ. ಮತ್ತೆ ನಾನು ತಗೊಂಡು ಹೊರಟೆ. ಏಯಪ್ಪ, ಇವತ್ತಂತೂ ಓಡಾಡ್ಸಿ ಓಡಾಡ್ಸಿ ಜೀವ ಹಿಂಡ್ಬಿಟ್ರಪ್ಪ. 3 ಸಲ ಗರ್ತಿಕೆರೆಗೆ ಇಲ್ಲಿ ಸುತ್ತರ್ದು ಸುತ್ತರ್ದು ಸಾಕಾಗೋಯ್ತು. ಆ ಒಂದು ಹೊಳೆಯ ಮೇಲಿರೋದೇ ನಮ್ಮ ಗದ್ದೆ.
ಜಾಗ್ಟೆ ಹೊಡೆಯೋ ಬರ್ದಲ್ಲಿ ಬಿದ್ದುಬಿಟ್ಟೆ. ಯಪ್ಪ ಸಾಮ ಮಣ್ಣದ್ ಗುರು. ಶಿ, ಇವತ್ತಿನವರೆಗೂ ಗದ್ದೆಲಿ ಬಿದ್ದಾನೆ ಅಲ್ಲ, ಇವತ್ತು ಬಿದ್ದುಬಿಟ್ಟೆ. And rains and father Govinda Govinda. ಮತ್ತೆ ಬರ್ತಾನೆ ತಡ್ರಿ. And rains and father Govinda Govinda. ನಾನೀಗ ಬಂದಿರೋದು ರತೆ ಬನಕ್ಕೆ. ಇಲ್ಲಿ ಮೂರು ದೇವರುಗಳ ಪೂಜೆ ಇಲ್ಲಾಗತ್ತೆ. ಹಾಗೆ ಅಲ್ಲಿ ಎರಗಿಯ ಕುಟುಂಬದವರು ಇನ್ನೊಂದು ದೇವರಿಗೆ ಪೂಜೆ ಮಾಡ್ತಾರೆ. ಆ ಜಾಗವನ್ನು ತೋರಿಸ್ತೀನಿ. ಬಂದೆ ಬಂದೆ ಹೋನ, ಅಲ್ಲಿ ಏನೇನಿದೆ ತೋರಿಸ್ತೀನಿ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಬರ್ರಿ. ಎಲ್ಲರ್ಕಿಂತ ಫಸ್ಟ್ ಬರ್ಬೇಕಿತ್ತು, ಎಂತ ಮಾಡೋದು, ಗದ್ದೆಲಿ ಬಿದ್ದು ವಾಪಸ್ ಹೋದೆ. ಮತ್ತೆ ವಾಪಸ್ ಹೋಗ್ಲಾ, ಹಾಗೆ ಬಂದೆ. ಜಾಗಂಟೆ ಜಾಗಟೆಗೆ ಹೋಯ್ ಎಂಥದೋ ಒಂದು ರಾಡ್ ಇಟ್ಟಿದ್ರು ಹೊಡಿಯಕ್ಕೆ, ಅದಕ್ಕೆ ಗಂಧದ ಕೊಲ್ಟ್ ಇಟ್ಕೊ ಬಂದೀನಿ. ನಾ ಕಾಣಿಸ್ತಾ ಗದ್ದೆಲಿ ಬಿದ್ದು ಎದ್ದು ಬಂದಿರೋ ಖುಷಿಗೆ ಒಂದು ಕರ್ನಲ್ಲಿ ಹೊಡಿತಾ ಇದೀನಿ, ನೋಡ್ಕೊಳ್ಳಿ.
ಇಂಥ ಬೆನ್ ಕೊಟ್ಕೊಂಡ್ರೆ
ನಿಂಗೆ ಓಡಾಡಕ್ ಬರಲ್ಲ, ಇತ್ಲಾಗ ಕೇಳ
ಬುಳ್ಳ ರಾಂಪ ಕರಿಯ ಕೆಂಪ.
ಹೋತದ ಕೆಟ್ಟ.
ವಾವ್, ಬುಳ್ಳ ರಾಂಪ ಕರಿಯ ಕೆಂಪ ಕರೆಕ್ಟಾಗಿ ಕೆಲಸ ಮಾಡಿದ್ರು.
ಕಾಣ್ತಾನ
ನೆಟ್ಟಿಗೆ ಹೋಗೋಣ ಅಂತೇಳಿ ಮಾಡಿದ್ದಾರೆ.
ಪುಟ್ಟಣ್ಣ ಅಲ್ಲ ಚಂದ್ರಣ್ಣ ಹಿರಣ್ಣ ಆ ಸರಿಯಾಗಿಲ್ಲ ದಾರಿ ತಪ್ಪತ್ತು ಅಂತ ಮತ್ತೆ ಅತ್ಲಿಂದ ಮತ್ತೆ ಕರ್ಕೊ ಬಂತು.
ನೀವು ಮುಂಚೆ ಬೇಗ ಆಯ್ತು ಹೋಯ್ ಇಲ್ಲೇಯ
ಅವರೊಬ್ರು ಇಲ್ಲ ಈಗ.
ದುಡ್ಡು ಮಾಡಕ್ಕೆಲ್ಲ ಮಾಡದೆ ಹೊರತು ಹುಗ್ಡಿ ನೋನಿ ಆಗೈತೆ.
ಈಗ ಅಲ್ಲೆಲ್ಲ ಅವ್ರ ಮನೆಗೆಲ್ಲ ಬದಲು ಅಂದ್ರಪ್ಪ.
ಹ್ಞೂ, ಅಲ್ಲಿ.
ಈ ಮಧ್ಯದ ಒಂದು ಕನ್ವರ್ಸೇಷನ್ ಅಲ್ಲಿ ರಥೆ ಕಟ್ಟೆ ಅಂತ ಇದಕ್ಕೆ ಯಾಕೆ ಕರೀತಾರೆ ಅಂತ ನನಗೆ ಈಗ ಗೊತ್ತಾಯ್ತು. ರಥೆ ಕಟ್ಟೆ ಅಂದ್ರೆ ರಥ ನಿಲ್ಸುವಂತ ಜಾಗವನ್ನ ರಥೆ ಕಟ್ಟೆ ಅಂತೇಳಿ ಕರೀತಾರೆ. ನಾವೀಗ ರಥೆ ಕಟ್ಟೆ ಪಕ್ಕದಲ್ಲಿರುವ ನಾಗರಬನಕ್ಕೆ ಬಂದ್ವಿ. ನಾಗರಬನದ ಪಕ್ಕದಲ್ಲಿರೋದೇ ಬೋಸುಡ್ಕೆ. ಜೀವ ಹಿಂಡ್ಬಿಟ್ನಪ್ಪ. ಅಯ್ಯಪ್ಪ, ಏನಲ್ಲಿ ಅಪ್ಪಡು. ನಾವೀಗ ಬಂದಿದ್ದೀವಿ ನಾಗರಬನಕ್ಕೆ.
ಅಲ್ಲಿ ಪೂರ್ತಿ ಹಾಕ್ಬಿಡ್ಲಾ?
ಸ್ವಲ್ಪ ಇಡು ಬೇಕಾರೆ ಅಲ್ಲಿಗೆ ಚೌಡಮ್ಮನ ಹತ್ರ.
ಅಲ್ಲಿಗೆ ಒಯ್ಯಲ್ಲ, ಇಲ್ಲಿಗೆ ಬಂದ್ಮೇಲೆ ಅಲ್ಲಿಗೆ ಒಯ್ಯಲ್ಲ.
ನಾಗರಬನದ ಪಕ್ಕದಲ್ಲೇ ಇರೋದು ರಣದ ಬನ. ಇದ್ರ ಪೂಜೆ ಮಾಡೋದು ಶರಾವತಿ ನದಿಯ ಮುಳುಗಡೆ ಪ್ರದೇಶದಿಂದ ಬಂದಂತಹ ಯರ್ಗಿ ಕುಟುಂಬದವರು. ಆಲ್ಮೋಸ್ಟ್ ಇವರು ಒಂದು 200 ವರ್ಷ ಆಯ್ತನ್ರಿ ಬಂದು?
ಇಲ್ಲ, ಒಂದು 100 ವರ್ಷ ಆಯ್ತು.
100 ವರ್ಷ ಆತಾ?
75 ವರ್ಷ ಆಯ್ತು.
75 ವರ್ಷ ಆಯ್ತು.
ಹಾಂ.
ಅವ್ರು ಇದ್ರದ್ದು ಪೂಜೆ ಮಾಡ್ತಾರೆ.
61ರಾಗ ಬಂದದ್ದು.
ಎಷ್ಟಿಗೆ?
61ರಾಗೆ.
61ರಾಗೆ.
ಹಾಂ, ಎಷ್ಟಾಯ್ತು ತಗೋಪ್ಪ.
61, 40, 50, 60, 65, 65 ವರ್ಷ ಆಯ್ತು.
65 ವರ್ಷ ಆಯ್ತು. ಅಲ್ಲಿ ನಿಮ್ಗಿಂತ ನೀವು ಬಂದಿದ್ದಿಲ್ಲಿ ಹಂಗಾರೆ ಆ ಲೆಕ್ಕಗೆ?
ಹಾಂ ಹಾಂ, ನಂಗೆ ನಾ ಹುಟ್ಟಿದ್ನಪ್ಪ.
ಹಾಂ,
ಮಾಡೋದು
ನಮ್ಗೆ ಬೇಜಾರಾದ್ರೂ ಪರವಾಗಿಲ್ಲ ಮಾರ್ರೆ, ದೇವ್ರಿಗೆ ಬೇಜಾರಾಗಬಾರ್ದು.
ದೇವ್ರಿಗೆ ಬೇಜಾರಾಗಲ್ಲ.
ದೇವ್ರಿಗೆ ಬೇಜಾರಾಗಲ್ಲ.
ಹಾಂ.
ನೀವು ಈ ಕಾಡಲ್ಲಿ ನೋಡ್ರಿ ಯಾವ ಥರ ಬೇವಿನ ಸೊಪ್ಪು, ಬೇವಿನ ಗಿಡ ಇದಾವೆ ಅಂತೇಳಿ. ಇಲ್ಲಿ ಎಲ್ಲಿ ನೋಡಿದ್ರೆ ಇವೇ ಇದಾವೆ. ಬೇಕಾದ್ರೆ ಕಮೆಂಟ್ ಮಾಡಿ ಆತ, ಕಳಿಸ್ತೀನಿ. ಬರೀ ಕಾಲಾಗ ಓಡಾಡ್ದೆ ಯಾವ ಕಾಲಾಗಿತ್ತು.
ಮತ್ತು ಬೈಕಲ್ಲಿ ಹೋದ್ರೆ ನಿನ್ನ ಯಾರು ನೋಡೋದು ಇಲ್ಲ ಅಲ್ಲಿ.
ಹಾ, ನಾವೀಗ ರಥಕಟ್ಟೆಯಿಂದ ಹೊರಟ್ವಿ ಚೌಡಿ ಬನಕ್ಕೆ. ನೀವು ನೋಡ್ತಾ ಇರ್ಬೋದು ರಥಕಟ್ಟೆಯಲ್ಲಿರುವ ಎಲ್ಲ ಕಲಶಗಳನ್ನ ಚೌಡಿ ಬನದಿಂದ ಮತ್ತೆ ವಾಪಸ್ ಬರೋ ತನಕ ಕಾಯೋದಕ್ಕೆ ಅಪ್ಪಾಜಿ ಮತ್ತೆ ದೊಡ್ಡಪ್ಪ ಇಬ್ರು ಇಲ್ಲೇ ಕೂತಿದ್ದಾರೆ. ಅಲ್ಲಿ ತನಕ ನಾವು ಚೌಡಿ ಬನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ರಥಕಟ್ಟೆಗೆ ಬಂದು ಈ ಎಲ್ಲ ಕಲಶಗಳನ್ನ ತಗೊಂಡು ಇವತ್ತಿಗೆ ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಟೀಕಿ ಬನಕ್ಕೆ ಹೋಗಿ, ಟೀಕಿ ಬನನೇ ಅಲ್ಲ, ಟೀಕಿ ಬನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಇವತ್ತಿಗೆ ಈ ಒಂದು ಪೂಜೆ ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮುಂದಿನ ವರ್ಷ ಮತ್ತೆ ದೀಪಾವಳಿಗೆ ಈ ಪೂಜೆ ಸ್ಟಾರ್ಟ್ ಆಗುತ್ತೆ. ನಾವೀಗ ರಥಕಟ್ಟೆಯಿಂದ ಹೊರಟಿದ್ದೀವಿ ಚೌಡಿ ಬನಕ್ಕೆ. ಚೌಡಿ ಬನಕ್ಕೆ ಹೋಗುವ ದಾರಿಯಲ್ಲಿ ಗದ್ದೆಗಳು, ಕಬ್ಬು, ತೋಟ, ಏನೇನು ನೋಡ್ತೀರಾ ನೀವು, ಏನೇನು ಬೇಕು ಎಲ್ಲ ಇದೆ. ನೀವೇನು ಈ ಒಂದು ವಿಡಿಯೋ ನೋಡ್ತೀರಲ್ಲ, ನಿಮಗೆಲ್ಲ ಕಡೆ ಕಾಣೋದು ಬರೀ ತೋಟ ಗದ್ದೆ ಬಿಟ್ಟರೆ ಸಂಪೂರ್ಣವಾದಂಥ ಕಾಡು. ಈಗೇನು ತೋಟ ನೋಡ್ತಿದ್ದೀರಲ್ಲ, ಈ ತೋಟದ ಕೆಳಗೆ ಇರೋದು ಈ ಒಂದು ಚೌಡಿ ಬನ. ಹಾಗೆ ಇಲ್ಲೂ ಎಲ್ಲೋ ಒಂದು ದೇವರಿದೆ ಮಗ, ಇಲ್ಲ ಹಾಂ ಇಲ್ಲೂ ಕೂಡ ಒಂದು ದೇವರಿದೆ.
ಕರೆಕ್ಟ್ 6 ಗಂಟೆ ಬಾ ನೀನು.
ಹೊಡಿ 11 ಹೊಡಿ ಹೋಯ್ತು.
ಪ್ರಯತ್ನ ಮಾಡೋ, 10 ನಿಮಿಷ ಮುಂಚೆನೆ ಬರ್ತೀನಿ. ಹಾಗೆ 4 ವರ್ಷ ನಾನು ಕೇಳಿದೆ ಸರಿ.
ಇಲ್ಲ, ಬೆಂಕಿ ಹಚ್ಚಿರಲೇ ಮತ್ತೆ.
ಮರ ಹಾಕದೆ ಹಾಕ್ತಿ ಕಣ.
ನನಗೆ ಈ ಗದ್ದೆಯನ್ನ, ಈ ವೆದರನ್ನು ನೋಡಿದಾಗ ಒಂದೇ ಹಾಡು ನೆನಪಾಗೋದು, ಕನಕಾಂಗಿ ಕೈಯಲ್ಲೊಂದು ಕಂಚಿನ ಕೊಡಪಾನ. ಕಾಪಿರೈಟ್ ಬಂತು ಅಂದರೆ ನಾನು ಗ್ಯಾರಂಟಿ ಇದನ್ನು ಡಿಲೀಟ್ ಮಾಡ್ತೀನಿ, ಇಲ್ಲ ಅಂದರೆ ಈ ಹಾಡು ನಿಮಗೆ ಕೇಳಕ್ಕೆ ಸಿಗುತ್ತೆ. ಅಂತೂ ಇಂತೂ 5:45 ಆಯಿತು. ನಾವೀಗ ಮತ್ತೆ ಬಂದ್ವಿ ರಥೆಕಟ್ಟೆಗೆ. ಕಾಲು ಕೈಯೆಲ್ಲ ಭಾರಿ ನೋವು ಗುರು. ಫೈನಲಿ ಟೈಮು 6 ಗಂಟೆ ಆಗಿದೆ. ಎಲ್ಲ ಕಡೆ ಪೂಜೆಯನ್ನು ಮುಗಿಸಿ ನಾನೀಗ ಮನೆ ಕಡೆ ಬಂದಿದ್ದೀನಿ. ಮನೆ ಕಡೆ ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂಡಿ ತಿಂದು ಮತ್ತೆ ಕೀಳ್ಚೌಡಿ ಬನಕ್ಕೆ ಹೋಗ್ತೀವಿ. ಅಲ್ಲಿ ಸಿಗ್ತೀನಿ. ಅಲ್ಲಿ ಮಾಡುವಂಥ ವೀಡಿಯೋಗಳು ಎಲ್ಲ ವೀಡಿಯೋಗಳನ್ನು ಯೂಟ್ಯೂಬು ತೋರ್ಸೋದಕ್ಕೆ ಬಿಡಲ್ಲ, ರಿಸ್ಟ್ರಿಕ್ಷನ್ಗಳು ಹಾಕ್ತಾರೆ. ಹಾಗಾಗಿ ಕೆಲವು ವೀಡಿಯೋಗಳನ್ನು ಬ್ಲರ್ ಮಾಡ್ತೀನಿ, ಹಾಗೆ ಇನ್ನುಳಿದಂಥ ವೀಡಿಯೋಗಳನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈಗ ನಾನು ತಿಂಡಿ ತಿನ್ಕೊಂಡು ಮತ್ತೆ ಸಿಗ್ತೀನಿ. ಅಥವಾ ನಾವೀಗ ಈ ಶರ್ಮಾ ನದಿಯ ದಂಡೆಯ ಮೇಲಿರುವ ಕೀಳ್ಚೌಡಿ, ಅಂದರೆ ನಾನು ಆಗಲೇ ಕಾಮಿಡಿ ವೇಯಲ್ಲಿ ಟೀಕಿ ಅವ್ರದ್ದು ಇದು ಅಂತ ಹೇಳಿದ್ನಲ್ಲ, ಆ ಒಂದು ಇದಕ್ಕೆ ದೇವರಿರೋ ಜಾಗಕ್ಕೆ ಬಂದಿದ್ದೀವಿ. ಈ ಒಂದು ಮರದ ಕೆಳಗಡೆ ಇರೋದು ಆ ದೇವರು. ಇಲ್ಲಿ ಬರುವಂಥ ಎಲ್ಲ ವೀಡಿಯೋಗಳನ್ನು ನಾನು ಕ್ಲಿಯರ್ ಕಟ್ಟಾಗಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಯೂಟ್ಯೂಬ್ ರಿಸ್ಟ್ರಿಕ್ಷನ್ಗಳು, ಬ್ಲಡ್ ಆಗಿರಲಿ ಈ ಥರದ ವಿಚಾರಗಳಿಗೆ ಕಟ್ ಮಾಡೋವಂಥದ್ದು, ಅದನ್ನೆಲ್ಲ ತೋರ್ಸೋದಕ್ಕೆ ಬಿಡಲ್ಲ.
ಇಲ್ಲಾಂದ್ರೆ ನಡಿ.
ಅದ್ರಾಗ ಒಂದು ಹುಲಿಕಟ್ಟೆ ಇತ್ತು ನೋಡು. ಹೂವಲ್ಲಿ.
ಅಲ್ಲ, ವಯಸ್ಸಾದ
ಪೂಜೆ ಮಾಡಿದೆ ಹಂಗಾರೆ. ಒಳ್ಳೇದಾಗ್ಲಿ.
ನಾ ಎಲ್ಲಿ ಹೋದ್ರು ಹಂಗೆಯ್ಯ. ಈಗ ಏನು ಮಾಡ್ತೀರಿ? ಹಿಂಗೆ ನಿಸಕ್ತಿ ಆಗ್ತಾ ಬಂದೆ, ಏನು ಮಾಡ್ತೀರಿ?
ಹೋದಲ್ಲೆಲ್ಲ ಹಂಗೆ ಆದ್ರೆ.
ಅದೊಂದು ಚೂರು ದಾರ ಬಿಚ್ಚ್ರಿ.
ಸೊ ಫೈನಲ್ ಆಗಿ ಕೀಳ್ಚೌಡಿ ಬನದಲ್ಲಿ ಒಂದು ಪೂಜೆ ಏನಿತ್ತು ನಮ್ಮ ಟೀಕಿಯವ್ರು ಮಾಡೋದು, ಅದು ಮುಗೀತು. ಊರೊಟ್ಟಿನ ವರಾಡ ಅಂತ ಕರಿತೀವಿ. ಊರೊಟ್ಟಿನ ವರಾಡದವರೆಲ್ಲ ಸೇರಿಕೊಂಡು ಒಂದು ಹರಕೆಯನ್ನು ಪೂರೈಸಿ ಆ ವಿಡಿಯೋನ ನಿಮಗೆ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೆ ಆ ಒಂದು ಪೂಜೆ ಯಾವತ್ತೂ ಕೂಡ ನೋನಿಯಲ್ಲಿ ಅದು ಅಂತಿಮವಾದಂಥ ಪೂಜೆ. ಇವತ್ತಿಗೆ ಅದನ್ನು ಮುಗಿಸಿ ಈ ವರ್ಷದ ನೋನಿಯನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವರ್ಷ ದೀಪಾವಳಿಯಲ್ಲಿ ನೋನಿ ಅನ್ನುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೆ ಇರ್ತೀವಿ. ಇದು ಎಲ್ಲ ವರ್ಷ ನಡೆಯುವಂಥ ಒಂದು ಪ್ರಕ್ರಿಯೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನಮ್ಮ ಸಂಪ್ರದಾಯ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದ ಬಗ್ಗೆ ಅಭಿಪ್ರಾಯ ಏನು ಅಂತೇಳಿ ಕಾಮೆಂಟ್ ಮಾಡಿ. ಇದೇ ಥರದ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಧನ್ಯವಾದಗಳು, ಬಾಯ್ ಬಾಯ್. ಸೋಷಿಯಲ್ ಮೀಡಿಯಾ ಲಿಂಕ್ಗಳನ್ನು ಬಯೋದಲ್ಲಿ ಹಾಕಿದ್ದೀನಿ, ಫಾಲೋ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.